ನಮ್ಮ ಮನೆಯೊಳಗಿಂದು ಹದಿನಾರು ಮಂದಿ, ಆಲ್ ಎಲ್ಲ ಬ್ರದರ್ಸ್, ಐದು brothers, cousin brothers, four sisters ಎಲ್ಲ ಕೂಡ ಹದಿನಾರು ಮಂದಿ ಆಗ್ತದೆ. ಯಾರಿಗೆ ರತ್ನಾಗಿರಿ ಜೈಲ್ ಒಳಗೆ ಕಳ್ಸಿದ್ರು, ನಮ್ಮ ಅಂಕಲ್ಗೆ ನಾಸಿಕ್ ಸೆಂಟ್ರಲ್ ಜೈಲಿಗೆ ಕಳ್ಸಿದ್ರು, ಮತ್ತು ಉಳ್ಕಿದವರು ಹಿಂಡರ್ಗ ಜೈಲ್ ಒಳಗೆ ಇದ್ದರು. ಜೈಲೊಳಗೆ ಅಷ್ಟೇನು ತ್ರಾಸಾಗಲಿಲ್ಲ. ಖರೆ ಕಸ್ಟಡಿ ಒಳಗೆ ಫಸ್ಟ್ ಯಾವಾಗ ನಮಗೆ ಅರೆಸ್ಟ್ ಮಾಡಿದರು, custody custody police custody camp post custody ಒಳಗೆ ಪೊಲೀಸ್ ಭಾಳ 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 ತ್ರಾಸು ಕೊಟ್ಟಿದ್ರು. ಹದಿನೈದು ದಿವಸ ಸ್ನಾನ ಇಲ್ಲ, ಊಟ ಇಲ್ಲ, ಒಂದು ಚಹಾ ಮತ್ತು ಪಾವ್ ಅಷ್ಟೇ ತಿನ್ನೋದು. ಮನೆಯೊಳಗಿಂದ ಸುಧಾ ಊಟ ಬಂದ್ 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 ಮಾಡಿದ್ರು ಅವರು. ಹಿಂದಾಗಡೆ ಹದಿನೈದು ದಿವಸ ಆದಮೇಲೆ ನಮಗೆ ಯಾವಾಗ ಜೈಲೊಳಗೆ ಕಳಿಸಿದ್ರು, ಆ ವೇಳೆಗೆ ಎಲ್ಲ ಬರೋಬ್ಬರ ಆತು.
ಹಿಂಡಲ್ಗ ಜೈಲು.
Hindalga jail, Nashik jail, Ratnagiri jail.
ಹ್ಮ್
ನಾವು ಏನು ದೇಶದ ಸಲುವಾಗಿ ಮಾಡಿದ್ದೀವಿ, ಆ ವೇಳೆಕ್ಕೆ ನಮಗೆ ಪರ್ವಾಗಿಲ್ಲ, ಪರವಾಗಿ ಇದ್ದಿದ್ದಿಲ್ಲ ಪ್ರಾಣದ್ದು.
ಜೀವ ಜೀವ ಹೋಗ್ಲಿ ಬೇಕಾದ್ರೆ
ಹಾಂ, ಬಂದೂಕ್ ಇದು ಮಾಡ್ರಿ ಮಾಡಿದ್ರೆ ಸುದ್ದ ನಮ್ಮ ಪ್ರಾಣ ಹೋದ್ರೆ ಸುದ್ದ ನಾವು ಪರ್ವ ಮಾಡಲಿಲ್ಲ ದೇಶಕ್ಕೆ ಸಲುವಾಗಿ.
ದೇಶಕ್ಕೆ ಸ್ವಾತಂತ್ರ್ಯ ಸಿಗೋದು.
ಈ ಫಸ್ಟ್ ರೈಲ್ವೆ ಗೇಟ್ ಅಂತೇಳಿ first railway gate goods train ನಾವು ಡಿರೇಲ್ ಮಾಡಿದ್ದೀವಿ. ಯಾ ಒಂದು ದೊಡ್ಡ ಸ ಕಲ್ಲು ನಾವು ಇಟ್ಟಿದ್ದೀವಿ. ಸೊ ಖಾನಾಪುರದಿಂದ ಮಾಲ್ಗಾಡಿ ಬಂತು, ಮತ್ತು ಅದು ಕಲ್ಲು ಏನು ಇಂಜಿನ್ ಒಳಗೆ ಹೋತು ಮತ್ತು ಡಿರೇಲ್ ಆಯ್ತು.
ಪಲ್ಟಿ ಆಯ್ತು, ಪಲ್ಟಿ ಆಯ್ತು.
ಹಾಂ, ಅದು ಡಿರೇಲ್ ಆಯ್ತು. ಹಿಂದಗಡೆ ಅವ್ರು ಐದು ಆರು ತಾಸದಿಂದ ಅದು ರೋಡ್ ಅವ್ರದ್ದು ಕ್ಲಿಯರ್ ಮಾಡಿದರು. ಮತ್ತು ನೈನ್ಟೀನ್ ಫಾರ್ಟಿ ಒನ್ ಒಳಗೆ ಒಂದು ಬಸ್ ರೈಲ್ ಬಸ್ ರೈಲ್ವೆ ಅಂದ್ರೆ ಇದು ಅದು ಬಸ್ ಖರೆ ಅವ್ರದ್ದು ಟ್ರ್ಯಾಕ್ ಅಂದ್ರೆ ವೀಲ್ ಜೆ ಅದು ಟ್ರೈನ್ದು ವೀಲ್ ಇತ್ತು.
ಹ್ಮ್
ಬೆಳಗಾವಿಯಿಂದ ಹುಬ್ಬಳ್ಳಿ ಮತ್ತು ವಾಪಸ್ ಹುಬ್ಬಳ್ಳಿಯಿಂದ ಬೆಳಗಾವಿ. ಅದು ನೈನ್ಟೀನ್ ಫಾರ್ಟಿ ಒಳಗೆ ಆ ಬಸ್ ಮೇಲೆ ನಾವು ಫಸ್ಟ್ ರೈಲ್ವೆ ಗೇಟ್ ಒಳಗೆ ಮೇಲೆ ತಿರಂಗ ಜೆಂಡಾ ಹಚ್ಚಿದ್ದು. ಹಾಂ,
ಈಗ ತಾವು ಏನೇನು ಮತ್ತು ತಾವು ಎಷ್ಟು ವರ್ಷ ಜೈಲು ವಾಸ ಅನುಭವಿಸಿ?
ನಾನು ಒಂದು ವರ್ಷ ಹೋಯ್ತು.
ಹಾ.
ಉಳ್ಕಿದವರು ಒಂದು ಸಾಡೆ ತೀನ್ ವರ್ಷ, ಅಡಿಸ್ ವರ್ಷ, ಒಂದು ವರ್ಷ ನಮ್ಮ ಕಾಕಿ ಇತ್ತು ಆರು ತಿಂಗಳ, my sister ಇತ್ತು, ಅವರು ಆರು ತಿಂಗಳ ಏಳು ತಿಂಗಳ ಹಿಂಗೆ ಇದ್ದರು.
ನಿಮ್ಮ ಕಾಕಿ ಅಂದ್ರೆ ನಿಮ್ಮ ಚಿಕ್ಕಪ್ಪ ಅವರ ಮಿಸಸ್ ಅವ್ರನ್ನೂ ಅರೆಸ್ಟ್ ಮಾಡಿದ್ರ?
ಹಾಂ, ಕಾಕಾದು ವೈಫ್. ಹ್ಞೂ
ವೈಫ್ ಅವ್ರನ್ನೂ ಅರೆಸ್ಟ್ ಮಾಡಿದ್ರು. ಈಗ ನಿಮಗೆ ಈ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕ್ಬೇಕು ಅಂತೇಳಿ ಯಾವಾಗ ಪ್ರೇರಣೆ ಆಯಿತು ಅಂತೇಳಿ?
ನೈನ್ಟೀನ್ ಫೈವ್ದಿಂದ ನಮ್ಮ ಕಾಕ ಗೋವಿಂದರಾಯ ಯಾಳಗಿ ಅವರು ಲೋಕಮಾನ್ಯ ತಿಲಕ್ದು ಅನುಯಾಯಿ ಇತ್ತು. ಆದಿಂದ ನಮ್ಮ ಮನೆ ಒಳಗೆ ಅದು ದೇಶ ಪ್ರೇಮದು ಭಾವನಾ ನಿರ್ಮಾಣ ಆಯ್ತು. ಆವಾಗ ನಮ್ದು ಏನು ಜನ್ಮ ಆಗಲಿಲ್ಲ ಇಲ್ಲ ನೈನ್ಟೀನ್ ಫೈವ್ ಒಳಗೆ.
ಬಟ್ ನಿಮ್ಮ ಚಿಕ್ಕಪ್ಪ ಅವರಿಂದನೇ ಸ್ಟಾರ್ಟ್ ಆಯಿತು.
ಹಾಂ ಹ್ಞೂ ಹೌದು.
ನಿಮ್ಮ ಮನೆಗೆ ಯಾರ್ಯಾರು ರಾಷ್ಟ್ರೀಯ ನಾಯಕರು ಬಂದಿದ್ರು ಸರ್?
ಹಾಂ, ಭಾಳ ಮಂದಿ ಬಂದಿದ್ದರು.
ಹಾಂ
ಈ ಬಾಳಾ ಸಾಹೇಬ್ ಖೇರು, ಅದು first prime minister, chief minister ಅಂತಾರೆ, ಅಂದರೆ ಮುಂಬೈ ಪ್ರಾವಿನ್ಸ್ದು, ಅವ್ರು ಬಂದಿದ್ದರು.
ಹಾಂ ಎಸ್ ಹಾಂ ಹಾಂ
ಅವ್ರು ಮೂರು ದಿವಸ ಇದ್ದರು ಮನೆ ಒಳಗೆ.
ಹಾಂ
ವಲ್ಲಭಾಯ್ ಪಟೇಲ್ ಎರಡು ದಿವಸ ಇದ್ದರು. ಮೊರಾರ್ಜಿ ದೇಸಾಯಿ ಬಂದರು. ಮೊರಾರ್ಜಿ ದೇಸಾಯಿ ಆ ಬಳಿಕ ಚೀಫ್ ಮಿನಿಸ್ಟರ್ ಇತ್ತು ಮಹಾರಾಷ್ಟ್ರದ.
ಹಾಂ.
ಮುಂದಾಗಡೆ ಸೇನಾಪತಿ ಬಾಪಟ್, ಅಪ್ಪ ಸಾಹೇಬ್ ಪಟ್ವರ್ಧನ್, ಅಚ್ಯುತರಾವ್ ಪಟ್ವರ್ಧನ್ ಫ್ರಮ್ ಪುಣೆ, Vithalrao N V Gadgil from Pune. Then he become the minister in Maharashtra, N V Gadgil ಅವ್ರು ಬಂದಿದ್ದರು. ಮತ್ತು ಮೊರಾರ್ಜಿ ದೇಸಾಯಿ,
ಈಗ ಸ್ವಾ ನಿಮ್ಮೆಲ್ಲ ಹೋರಾಟದ ಪ್ರತಿಫಲ, ಹೋರಾ ನಿಮ್ಮ ಹೋರಾಟದ ಪ್ರತಿಫಲವಾಗಿ ಹಾಂ
ಸೇನಾಪತಿ ಬಾಪಟ್, ಯಾರ್ಯಾರು ಲೀಡರ್ಸ್ ಇದ್ದರು ಅವ್ರು ಬಹುದಾ ಬಹುಶಃ ನಮ್ಮ ಮನೆಯೊಳಗೆ ಬಂದು ಹೋಗಿದ್ರು.
ಎಲ್ಲರೂ ಬಹುತೇಕ ಎಲ್ಲರೂ ಬಂದಿದ್ರು.
ಹ್ಞೂ
ಹಾಂ, ಈಗ ತಮ್ಮ ಹೋರಾಟ ತ್ಯಾಗ ಅದ್ರದ್ದು ಬ ಪ್ರ ಫಲವಾಗಿ ಸ್ವಾತಂತ್ರ್ಯ ಸಿಕ್ತು ತೊಂಬ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ.
ಹೌದು ಹೌದು.
ಅವಾಗ ನಿಮ್ಮ ಸಂಭ್ರಮ ಹೇಗಿತ್ತು?
ಹ್ಞೂ
ನೀವು ಯಾವ ರೀತಿ ಅದನ್ನು ಸೆಲೆಬ್ರೇಷನ್ ಮಾಡಿದ್ರಿ ಸರ್?
ಸೆಲೆಬ್ರೇಷನ್ ಏನು, ಯಾವ ನೈನ್ಟೀನ್ ಫಾರ್ಟಿ ಸೆವೆನ್ ಒಳಗೆ ಫ್ರೀಡಮ್ ಸಿಕ್ತು ನಮಗೆ. ಆ ವೇಳಕ್ಕೆ ಡಿವಿಷನಲ್ ಆಫೀಸ್ ಒಳಗೆ, ಡಿವಿಷನಲ್ ಕಮಿಷನರ್ ಆಫೀಸ್ ಒಳಗೆ ಅದು ಬ್ರಿಟಿಷರದ್ದು ಯೂನಿಯನ್ ಜಾಕ್ ಇತ್ತು, ಅದು ಕೆಳಗೆ ಮಾಡಿದರು. ನಮ್ದು ತಿರಂಗ ಝೆಡ್ ತಿರಂಗ ಧ್ವಜ ಅದು ಹೈಸ್ಟ್ ಮಾಡಿದರು.
ಓಹೋ.
ಆ ವೇಳಕ್ಕೆ ಬಹು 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 ಸಮಾಧಾನ ನಮಗೆ ಸಿಕ್ತು.
ಮತ್ತೆ ಇದಕ್ಕಿಂತ ಮೊದಲು ಒಮ್ಮೆ ತಿರಂಗ ಧ್ವಜ ಹಾರಿಸಿದ್ರಿ ಅಂತ ಹೇಳಿದ್ರಿ, ಅದನ್ನ ಹೆಂಗೆ ಹಾರಿಸಿದ್ರಿ ಅವಾಗ?
ಅದು ಜನರಲ್ ಲೈಬ್ರರಿ ಒಳಗೆ, ಅದು nine September nineteen forty two ಒಳಗೆ.
ಹಾಂ, ಮೊದಲೇ ಹಾರಿಸ್ಬಿಟ್ಟಿದ್ರಿ.
ಹಾಂ ಹಾಂ ಕೆಳಗೆ ಪೊಲೀಸ್ ಕೂತಿದ್ರು, ಅವ್ರಿಗೆ
ಹಾಂ ಹಾಂ ಕಣ್ ತಪ್ಪಿಸಿ ಅವ್ರ ಕಣ್ ತಪ್ಪಿಸಿ ಹಾರಿಸಿದ್ರಿ.
ಹಾಂ ರಾತ್ರಿ ಬಾರ ಹದಿನಾ ಹದಿನಾ ಬಾರ ಗಂಟೆಗೂ ನಾವು ನಾವು ಮತ್ತು ನಮ್ಮ ಬ್ರದರ್ ಗಜಾನನ್ ಅವರು ಮೇಲೆ ಹೋಗಿ ತಿರಂಗ ಝಂಡ ಹಚ್ಚಿದ್ವಿ.
ಹಾಂ.
ಇದು ಲೈಟ್ನಿಂಗ್ ಅರೆಸ್ಟರ್ ಐತಲ್ಲ, ಅವ್ರಿಗೆ ನಾವು ಹಚ್ಚಿದ್ವಿ.
ಹ್ಮ್. ಹ್ಮ್.
ಹಿಂದಗಡೆ ಯಾರು ಅದು ತಕ್ಷಿರ್ಲಿಲ್ಲ, ಹಂಗೆ ಕಾಯಂ ಇತ್ತು ಅದು ತಿರಂಗ ಝಂಡ.
ಹ್ಮ್.
ಹಾಂ, ಹ್ಞೂ.
ಈಗ ಅಜ್ಜವ್ರೆ, ಆ, ಈಗಿನ ಈ ಯಂಗ್ ಜನ್ರೇಷನ್ ಏನಿದ್ದಾರೆ, ಈಗ ನಾವು ಯಾರು ಕೂಡ ಯಾವುದೇ ಹೋರಾಟ ಮಾಡಿಲ್ಲ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಪಡೆಯೋದಕ್ಕೆ. ಈ ನಮ್ಮಂಥವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈ ಏನು ಸ್ವಾತಂತ್ರ್ಯ ಸಿಕ್ತು ನಮಗೆ, ಅದು ಕಾಯಂ ಆಗಬೇಕು. ಅದು ಜವಾಬ್ದಾರಿ ಈ ಜನ್ರೇಷನ್ ಮ್ಯಾಲೆ ಐತಿ. ದೇಶ ದೇಶ ಮೇಲೆ ಪ್ರೇಮ್ ಮಾಡ್ರಿ, ದೇಶ ದೇಶದ್ದು ವಿಕಾಸ ಮಾಡ್ರಿ. ಮತ್ತು ಹಾ ಈ ಭಾರತ ದೇಶ ಹ್ಯಾಂಗ ಎಲ್ಲ ದೇಶ ಮೇಲೆ ಪ್ರಮುಖ ಆಗಬೇಕಾಗ್ತು. ಆ ಥರಿಂದ ನೀವು ಪ್ರಯತ್ನ ಮಾಡಿರಿ. ಮೊದಲು ನೀವು ಅಭ್ಯಾಸ ಮಾಡಿರಿ, ಮೊದಲು ದೇಶ ದೇಶದ ಇತಿಹಾಸ ಅಭ್ಯಾಸ ಮಾಡಿರಿ.
ದೇಶದ ಇತಿಹಾಸ ಇತಿಹಾಸ
ಹಿಂದಗಡೆ ನೀವು ಅದು ಕೆಲಸ ಮಾಡಿರಿ. ಮತ್ತು ಭ್ರಷ್ಟಾಚಾರ ಮಾಡಬಾರ್ದು, ಇದು ಮುಖ್ಯ. ಭ್ರಷ್ಟಾಚಾರ ಮಾಡಿದ್ರೆ ದೇಶ ವಿಕಾಸ ಆಗೋದಿಲ್ಲ.
ಇಲ್ಲ, ಈಗ ನಾನು ಭಾಳ ಪ್ರೌಡ್ ಫೀಲ್ ಆಗ್ತೀನಿ. ಎಂಥ ಗ್ರೇಟ್ ಪರ್ಸ್ನಾಲಿಟಿ ನಮ್ಮ ಫಾದರ್ ಅದಾರ. ಅದರದ ನಮಗೆ ಭಾಳ ಏನಂತಾರೆ ಅದು, ಆನಂದ ಐತಿ, ಖುಷಿ ಐತಿ.
ಖುಷಿ. ಹಾ.
ಮತ್ತು ಎಷ್ಟು ಅವರು ಫ್ರೀಡಮ್ ಒಳಗೆ ಇದು ಸಹನ್ ಮಾಡಿದಾರೆ, ಕಷ್ಟ ಪಟ್ಟಿದಾರೆ, ಅದ್ರ ಬಗ್ಗೆ ಎಲ್ಲ ಕೇಳಿ ಭಾಳ ನಮಗೆ ಪ್ರೌಡ್ ಫೀಲ್ ಆಗ್ತೀನಿ. ನಮ್ಮ ಫ್ಯಾಮಿಲಿ ಪೂರ್ತಿ ಇದು ಸ್ವಾತಂತ್ರ್ಯ ಫ್ರೀಡಮ್ದಾಗ, ಫ್ರೀಡಮ್ ಸ್ಟ್ರಗಲ್ದಾಗ ಪಾರ್ಟ್ ಮಾಡಿದರು.
ಧುಮುಕಿತ್ತು ಪಾಲ್ಗೊಂಡು.
ಅದು ಎಲ್ಲ ಎಂಥ ಫ್ಯಾಮಿಲಿ ಒಳಗೆ ಹುಟ್ಟಿದ್ದಕ್ಕೆ ನಮಗೆ ಭಾಳ ಖುಷಿ ಆಗ್ತಾಯಿದೆ, ಪ್ರೌಡ್ ಫೀಲ್ ಆಗ್ತಾಯಿದೆ.
ಹಾ ಹಾ ಹಾ.